Loose Mada the wolf ಈ ಸಿನಿಮಾಗೆ ಒಂದು ನನ್ನ ಒಂದು ಎಂಟ್ರಿ ಒಂದು ಬಹಳ ಒಂಥರ ಸ್ಪೆಷಲ್ ಆಗಿತ್ತು. ಯಾಕೆ ಅಂತಂದರೆ ಧರ್ಮ ಸರ್ ಅವ್ರಿಗೆ ಒಂದು ಹೆಂಗೆ ಒಂದು ಗೆಳೆಯರ ಬಳಗದ ಮೂಲಕ ನಮ್ಮ ಪವನ್ ಅವರಿದ್ದಾರೆ, ಅವರು ಮತ್ತು ನಮ್ಮ ಶರೀಫ್ ಭಾಯ್ ಇದ್ದಾರೆ, ಅವ್ರ ಮೂಲಕ ನಾನು ಹಾಗೆ ಎಂಟ್ರಿ ಆದೆ. ಇನ್ನೊಂದೇನಂತಂದರೆ ನನಗೆ ಹೆಮ್ಮೆ ಏನ ಅನಿಸ್ತು ಅಂತಂದರೆ ಇದು ಯೋಗಿ ಅಣ್ಣಂಗೆ ನಾನು ಆ್ಯಕ್ಚುಲಿ 2008ರಲ್ಲಿ ಅವ್ರ ಸಿನಿಮಾಗೆ ಹಾಡಿದ್ದೊಂದು ಅನುಭವ ಇತ್ತು. ಇವಾಗ ಅವ್ರ ಸಿನಿಮಾಗೆ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿರೋದು ಬಹಳ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ ವಂಡರ್ಫುಲ್ ವ್ಯಕ್ತಿ, ಪ್ರಾಮಿಸಿಂಗ್ ಡೈರೆಕ್ಟರ್ ಅಂತ ಬಹಳನೇ ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕೆ ಅಂತಂದರೆ ಈ ನಮ್ಮ ಯೋಗಿ ಸರ್ಗೆ ಸ್ಕ್ರಿಪ್ಟು ಟಕ್ಕಂತಾನೆ ಅವರು ಓಕೆ ಮಾಡಿದ್ರು, ನಮ್ಮ ಪ್ರೊಡ್ಯೂಸರ್ ಸರು ಟಕ್ಕಂತ ಓಕೆ ಮಾಡಿದ್ರು. ಕಥೆ ಬಹಳ ಮುಖ್ಯ ಆಗುತ್ತೆ. ಹಾಗೆ ಒಂದು ತಂಡವಾಗಿ ಬಹಳನೇ ಒಂದು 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 ಫ್ಯಾಮಿಲಿ, ಆಲ್ರೆಡಿ ಆ ಫ್ಯಾಮಿಲಿ ಥರ ಆಗೋಗಿದ್ದೀವಿ. ಇದರಲ್ಲಿ 5 ಹಾಡುಗಳಿರುತ್ತೆ, ಅಂದರೆ 4 ಹಾಡು ಸಂಪೂರ್ಣ ಹಾಡು, ಒಂದು ಬಿಟ್ ಸಾಂಗ್ ಇರುತ್ತೆ. ಇದರಲ್ಲಿ ಹಾಗೆ ಸರ್ ಹೇಳಿದ ಹಾಗೆ ಒಂದು ಇಂಟ್ರೊಡಕ್ಷನ್ ಸಾಂಗ್ ಆಲ್ರೆಡಿ ಕಂಪೋಸ್ ಆಗಿದೆ. ಅದು ನಮ್ಮ ಎಲ್ಲ ಇಡೀ ತಂಡಕ್ಕೆ ಒಂದು ಮೆಚ್ಚುಗೆ ಪಡ್ಕೊಂಡಿರೋದು ನನಗೊಂದು ಬಹಳನೇ ಖುಷಿ ತಂದುಕೊಟ್ಟಿದೆ. ನಾನೊಂದು ಪ್ರಾಮಿಸ್ ಹೇಳ್ತೀನಿ, ಯಾಕೆಂದರೆ ಇದು ನಮ್ಮ ಕನ್ನಡಿಗರ ಸಿನಿಮಾ, ಕನ್ನಡದವರೇ ಇರ್ತಾರೆ, ಕನ್ನಡದವರು ಹಾಡ್ತಾರೆ, ಕನ್ನಡದವ್ರು ಬರೀತಾರೆ, ಅದನ್ನೋದು ಒಂದು ಹೆಮ್ಮೆ. ಎಸ್, ನನ್ನ ಇಡೀ ತಂಡಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈಕೆ ಆಶೀರ್ವಾದ, ಹಾಗೆ ಬಂಡೆ ಮಕಾಳಮ್ಮ ತಾಯಿಯ ಆಶೀರ್ವಾದ, ಎಲ್ಲ ಗಣ್ಯರ ಆಶೀರ್ವಾದ ಇಡೀ ತಂಡಕ್ಕಿರಲಿ. Thank you so very much. Jai Shriram.
So ಫಸ್ಟಿಗೆ ಎಲ್ಲರಿಗೂ ಧನ್ಯವಾದಗಳು. ಸೊ ಫಸ್ಟಿಗೆ ಯೋಗಿಗೆ thanks ಹೇಳಬೇಕು. ಯೋಗಿ ಮತ್ತು ನಾನು ಆಲ್ಮೋಸ್ಟ್ ಒಂದು 15 ವರ್ಷದಿಂದ ಸ್ನೇಹಿತರು. ಸೊ ಫ್ರೆಂಡ್ಸ್ ಆಗಿದ್ವಿ. ಇದು ಫಸ್ಟ್ ಟೈಮ್ ಕೊಲಾಬ್ರೇಟ್ ಮಾಡಿಕೊಂಡು ಒಂದು ಸಿನಿಮಾ ಮಾಡ್ತಾಯಿದ್ದೀವಿ. ಸೊ ಹಾಗೆ ನಾವು ಪ್ರೊಡ್ಯೂಸರ್ ಧರ್ಮೇಂದ್ರ ಸರ್ಗೂ ಒಂದು ಧನ್ಯವಾದಗಳು ಹೇಳ್ತೀನಿ. ಅವರು ಧೈರ್ಯ ಮಾಡಿ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಹಾಗೆ ನಮ್ಮ ಡೈರೆಕ್ಟ್ರು ರಂಜಿತ್ ಅವ್ರದ್ದು ಇದು ಮೂರನೇ ಸಿನಿಮಾ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ. ಸೊ ಸಿನಿಮ್ಯಾಟೋಗ್ರಫಿ ವಿಷಯಕ್ಕೆ ಬಂದಾಗ ಡೆಫಿನೆಟ್ಲಿ ಇದೊಂದು challenging subject. So entire cinema shoot ಆಗೋದು ಒಂದು ಕೋಸ್ಟಲ್ ಕರ್ನಾಟಕ ಅಲ್ಲಿ, ಅಲ್ಲಿನ ಒಂದು ನಾವು ಏನಿದೆ ನ್ಯಾಚುರಲ್ ಎಲಿಮೆಂಟ್ಸ್ ನಾವು ಯೂಸ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಲೈಟಿಂಗ್ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸುಮಾರು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿದೆ. ಕತೆಗೆ ಹೇಗೆ ನಾವು ಸಪೋರ್ಟ್ ಮಾಡ್ಬೋದು ಸಿನಿಮ್ಯಾಟೋಗ್ರಫಿ ವಿಷಯದಿಂದ ಅಂತ ಪ್ಲ್ಯಾನ್ ಮಾಡಿ ಶೂಟ್ ಮಾಡೋಕ್ಕೆ ಪ್ರಿಪೇರ್ ಆಗಿದ್ದೀವಿ. ಓಕೆ, ಸೊ ಇನ್ನೊಂದು ಸತಿ ಎಲ್ಲರಿಗೂ ಧನ್ಯವಾದಗಳು ಆ್ಯಂಡ್ thank you.
ಈ ಸಿನಿಮಾ ಮಾಡೋಕ್ಕೆ ನನಗೆ ಬ್ರದರೇ ಕಾರಣ. ನಾನು ಅವರ ಬ್ರದರ್ನ ಯಾವಾಗಲೂ ಬ್ರದರ್ ಅಂತ ಕರೆದ ಅಭ್ಯಾಸ. ಅವರು ಕರೆದು ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ, ಬಂದು ಕೆಲಸ ಮಾಡಿ ಅಂತ ಒಂದು ಅವಕಾಶ ಕೊಡಿ. Thank you so much brother, thank you, thanks lot. And producer sir Dharmendra ಅವರಿಗೆ ಹಾಗೂ ರಂಜಿತ್ ಸರ್ಗೆ thank you so much ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ DOP sir Pradeep ಸರ್ಗೆ thank you so much. ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಬಂಡಿ ಮಕ್ಕಳಮ್ಮ ಇಡೀ ತಂಡಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ರಂಜಿತ್ ಜಿ, ಪವನ್ ಜಿ, ಶರೀಫಣ್ಣ, ಶಂಕರ್ ಜಿ ಹಾಗೂ ಧರ್ಮಣ್ಣ, ಉದಯಣ್ಣ, ಉಮೇಶಣ್ಣ, ಸ್ಟೇಜ್ ಮೇಲೆ ಇರ್ತಕ್ಕಂಥ ಶಶಾಂಕ್ ಎಲ್ರಿಗೂ thanks. ವಿಶೇಷವಾಗಿ ಚಿನ್ನಿಗೆ, ಚಿನ್ನಿ ಅಂದರೆ ನಾನು ಪ್ರೀತಿಯಿಂದ ಕರೆಯೋದು, ಬಾಬಿ ಬೇಜಾರಾಗಬೇಡಿ, ನಾನು ಪ್ರೀತಿಯಿಂದ ಚಿನ್ನಿ ಅಂತ ಕರಿತೀನಿ. ಇದರಲ್ಲಿ ರಂಜಿತ್ ಜಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಅದೇನು ಅಂತ ಇನ್ನೂ ಹೇಳಿಲ್ಲ. ಈ ಚಿತ್ರ ಪಾತ್ರ ನಿಜವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಯಾಕೆಂದರೆ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಲೂಸ್ ಮಾದ ಅನ್ನೋದೇನು 17-18 ವರ್ಷದ ಹಿಂದೆ kannada ಚಿತ್ರರಂಗಕ್ಕೆ ಒಂದು ಬೆಳಕು ಬಂತು, ಅದನ್ನ ಇಟ್ಕೊಂಡು ಧರ್ಮಣ್ಣ ಈ ಚಿತ್ರ ಮಾಡ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನನ್ನ ಮೂರನೇ ಸಿನಿಮಾ ಲೂಸ್ ಮಾದ ಅನ್ನುವಂಥ ಟೈಟ್ಲು ಯೋಗಿ ಸರ್ ಅವ್ರದ್ದು ಮತ್ತು ನಮ್ಮದು ಪಯಣ ಬಂದು ಆಲ್ಮೋಸ್ಟ್ 6 ವರ್ಷದ ಪಯಣ. ಕಂಸ ಈ ಮುಂಚೆ ಅನೌನ್ಸ್ ಆದಂಥದ್ದು, ಅದನ್ನು ಸ್ವಲ್ಪ ಡಿಲೇ ಆದ ಕಾರಣ ಈ ಸಿನಿಮಾಗೆ ನಾನು ಸ್ಕ್ರಿಪ್ಟ್ನ ಎಣಿಬೇಕಾದಂಥ ಇದು ಬಂತು. ಫಸ್ಟ್ ಒಂದು ಆ್ಯಕ್ಚುಲಿ ನನಗೆ ಪವನ್ ಅವರು ಮತ್ತು ಶರೀಫಣ್ಣ ಮತ್ತು ರಿತೇಶ್ ಅವರು ಇವರೆಲ್ಲರನ್ನೂ ಇದಾಗಿ, ಅದಾದ ನಂತರ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಅದಾದ ನಂತರ ಒಂದು ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ರಾ ಬ್ಯಾಕ್ ಡ್ರಾಪಲ್ಲಿರುವಂಥ ಒಂದು ಕತೆ, ಇದು ಮೂಲ ಕತೆ ಅಂತ ಬಂದಾಗ ಸಂಪೂರ್ಣ ಚಿತ್ರೀಕರಣ ಬಂದು ಕೋಸ್ಟಲ್ ಏರಿಯಾದಲ್ಲೇ, ಅಂದರೆ ಸೂರತ್ಕಲ್ಲು, ಉಡುಪಿ ಮತ್ತು ಮಂಗಳೂರಿನ ಹಾರ್ಬರು ಈ ಕಡೆ ನಡೆಯುವಂಥ ಕತೆ. ಈ ಥರದ್ದೊಂದು ಚಿತ್ರಕಥೆ ಮತ್ತು ಸಂಭಾಷಣೆ ಎಲ್ಲ ಎಣೆದ್ವಿ. ಅದಾದ ನಂತರ ಇವತ್ತು ಮುಹೂರ್ತ ನಡೀತಿದೆ. ಎಲ್ರಿಗೂ ಒಳ್ಳೇದಾಗಲಿ, ಬಂಡಿ ಮಕ್ಕಳಮ್ಮ ಎಲ್ರಿಗೂ ಇದಾಗಲಿ. ಆ್ಯಂಡ್ ಅಗೇನ್ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ಶಶಾಂಕ್ ಅವರಾಗಲಿ ಮತ್ತು ಪ್ರದೀಪ್ ಸರ್ ಆಗಿರಲಿ, ಇನ್ನು ಟೆಕ್ನಿಕ್ಯಾಲಿಟೀಸ್ ಎಲ್ಲ ಮುಂದೆ ಮುಂದೆ ಮಾತಾಡ್ತೀವಿ. Okay, thank you
Okay.
sir. <laughs> Yeah ಅದೇ ನಾನು ಏನಾದರೆ ಕ್ವಶನ್ ಕೇಳಿದ್ರೆ ಹೇಳ್ಬೋದು ಅಂತ ಸುಮ್ಮನೆ ಸರ್ ಅದಕ್ಕೆ. ಎಸ್ ಸರ್, ಎಸ್. ಮಾಫಿಯಾ ಅಂದರೆ ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ಪಾತ್ರದ ವೈಭವೀಕರಣ ಮತ್ತು ಆ ಪಾತ್ರ ಹೇಗೆ ಹೋಗುತ್ತೆ ಅನ್ನೋದ್ರ ಮೇಲೆ. ಆ್ಯಂಡ್ ಅಗೇನ್ ಒಬ್ಬನ ಜೀವನದಲ್ಲಿ ಅಂದರೆ ಇವಾಗ ಉಲ್ಫ್ ಅಂತಂತಾರೋ ಕಾರಣನೇ ಅದು, ಆ ಒಂದು ಪ್ರಾಣಿನ ಮಾತ್ರ ನಾವು ಪಳಗಿಸೋದಕ್ಕಾಗಲ್ಲ ಅಂತ. ಅದೇ ಕ್ಯಾರೆಕ್ಟರಿಸ್ಟಿಕ್ಸ್ ಅಕಸ್ಮಾತ್ ಒಬ್ಬ ಮನುಷ್ಯನಿಗೆ ಬಂದರೆ ಯಾರ ಮಾತು ನಾನು ಕೇಳಲ್ಲ ಅಂತ ಹೋದಾಗ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಆ ಪಾತ್ರ ಅನ್ನೋದ್ರ ಮೇಲೆ ಕತೆ ಹೇಳಿದ್ರು ಸರ್. ಕೆಲವೊಂದಷ್ಟು ಘಟನೆಗಳು ನಾವು ಕೇಳಿದ್ದಾಗಿರ್ಬೋದು ಅಥವಾ ನಾವು ನೋಡಿದ್ದಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರು ಡಿಸ್ಕಷನ್ ಮಾಡುವಾಗ ಭಾಳಷ್ಟು ನಡೆದಿರುವಂಥ ಘಟನೆಗೆ ನೈಜವಾಗಿ ಶೂಟ್ ಮಾಡೋಕ್ಕೆ ಹೋಗ್ತಾ ಇರುವಂಥ ಸಿನಿಮಾ ಸರ್. ಸರ್ 25ನೇ ತಾರೀಕು, ಆಗಸ್ಟ್ 25ನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಮಂಗಳೂರು ಸರ್. ಈಗಲೇ ಹೇಳಿದೆ, ಇವಾಗ ವುಲ್ಫ್ ಯಾರ ಮಾತು ಕೇಳಲ್ಲ, ಲೂಸ್ ಮಾತ.
ಆ ಥರದೊಂದು ಪಾತ್ರ ಇದು. Because ಆ ಕ್ಯಾರೆಕ್ಟ್ರು, because
and ಸಾಹಿತ್ಯ ಅವರು ಅದನ್ನು ಕರೆಕ್ಟು ಕರೆಕ್ಟು ಅಂತ 3 ಸಲ ಹೇಳಿದ್ರು.
No not sir, ನಿಮ್ಮ ಪಾತ್ರಕ್ಕೂ ಅದಕ್ಕಲ್ಲ. ಅಂದರೆ ಈ ಪಾತ್ರ ನಾವು ಬಿಲ್ಡ್ ಮಾಡಿದಾಗ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಟೈಟಲ್ನ ಫಿಕ್ಸ್ ಮಾಡ್ಕೊಂಡಂತೂ ಮಾಡಿದ್ದಲ್ಲ. ಸ್ಟಾರ್ಟಿಂಗಲ್ಲಿ ಮಾಡ್ತಾ ಮಾಡ್ತಾ ಈ ಪಾತ್ರಕ್ಕೆ ಈ ಟೈಟ್ಲು ತುಂಬ ಸೂಕ್ತ ಅಂತ ಅನ್ನಿಸ್ತು ಒಂದು. ಆ್ಯಂಡ್ ಅಗೇನ್ ತುಂಬ ಜಸ್ಟಿಫೈ ಮಾಡ್ತಿತ್ತು ಆ ಪಾತ್ರಕ್ಕೆ ಅದು ಸೂಟ್ ಆಗುತ್ತೆ ಅಂತ. ಹಾಗಾಗಿ ಆ ಟೈಟಲ್ನ ಇಟ್ಟಿದ್ದು ಸರ್. kannada ಇರುತ್ತೆ ಸರ್, kannada ಇರುತ್ತೆ ಸರ್.
ಸ್ಲ್ಯಾಂಗ್,
ನಾವೆಲ್ಲರೂ ಒಂದೇ ಕನ್ನಡಿಗರು ಸರ್. ಎಸ್ ಎಸ್ ಸರ್ ಅಂದರೆ ಆ ಒಂದು ಕೋಸ್ಟಲ್ ಏರಿಯಾದಲ್ಲಿ ಯಾವ ಯಾವ ಪಾತ್ರಗಳು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಶೈಲಿ ಶೈಲಿ.
ಆ್ಯಂಡ್ ಅಗೇನ್ ಅದ್ರದ್ದು ಮಂಗಳೂರು ಭಾಷೆನೂ ಇರುತ್ತೆ, ಬೆಂಗಳೂರು ಕನ್ನಡನೂ ಇರುತ್ತೆ, ಮಂಡ್ಯ ಎಲ್ಲವೂ ಸೆಟ್ ಆಗುತ್ತೆ ಸರ್. ಹೌದು, ಪಾತ್ರಗಳು ಬೇರೆ ಬೇರೆ ಕಡೆಯಿಂದ ಸೇರೋದ್ರಿಂದ ಆಗುತ್ತೆ. ಮಂಗಳೂರು ಬೇಸ್ ಬರುತ್ತೆ ಸರ್. ಹೌದು, ಪಾತ್ರಗಳು ಬಹಳಷ್ಟು ಮಂಗಳೂರು ಮಾತಾಡುತ್ತೆ.
ಓಕೆ,
ಕಂಟೈನರ್ ಸರ್, ಹ್ಞೂ ಸರ್, ಆರ್ಬರಲ್ಲಿ ಎಲ್ಲ ಕತೆ ನಡೆಯೋದ್ರಿಂದ ಕಂಟೈನರ್ ಮೇಲೆ ಸರ್. ನಾಯಕ ನಟಿ ಇನ್ನೂ ಆಯ್ಕೆ ಆಗದೆ ಇರೋದ್ರ ಕಾರಣ ಲವ್ ಸ್ಟೋರಿ ಇದೆ ಸರ್, ಖಂಡಿತ ಲವ್ ಸ್ಟೋರಿ ಇದೆ.
ನಾಯಕಿ
ಎಲ್ಲರೂ ಕೇಳಿದ್ರು ಇಲ್ಲಿ ನಾಯಕ ನಟಿ ಇಲ್ಲ ಅಂತ. ಇನ್ನೊಂದು ಆಯ್ಕೆ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ ಸರ್. ಯೋಗಿ ಸರು ಮತ್ತು ವಿವಾನ್ ಆಕರ್ಷರು, ಆದಿ ಲೋಕೇಶ್ ಸರು, ಅಚ್ಯುತ್ ಸರು, ಗೋಪಾಲ್ ಕೃಷ್ಣ ದೇಶಪಾಂಡೆ ಸರು ಮತ್ತು Kishore sir, major role Kishore sir ಮಾಡ್ತಿದ್ದಾರೆ.
ಗೋಪಾಲ್ ಕೃಷ್ಣ.
ಅದಾದ ನಂತರ ಉಳಿದಂಥ ತಾರಾಗಣ ನಡೀತಿದೆ ಸರ್.